ಸೌಭಾಗ್ಯ, ಏನೇ ಯಾವಾಗ ಅಡುಗೆ ಮನೆ ಇರ್ತೀಯಲ್ಲ?
ಬನ್ರಿ, ಅಡ್ಗೆ ಮನೇಲಿ ಇದ್ದ ಹೆಣ್ಮಕ್ಳು ಇನ್ನೆಲ್ಲಿರ್ತಾರೆ ಹೇಳಿ ಮತ್ತೆ?
ಏನೇ ಮನೆ ಕೆಲ್ಸಕ್ಕೆ ಒಂದು ಆಳು ಕರ್ಕೊಂಡು ಬರೋಣ ಅಂದ್ರೆ ಬೇಡ ಅಂತೀಯ. ಆ ದೇವ್ರು ನಮಗೇನು ಕಡಿಮೆ ಮಾಡಿದ್ದಾನೆ? ದೇವರಂತ ಅಣ್ಣ ಇದ್ದಾರೆ, ಕರಗಲಗದಷ್ಟು ಆಸ್ತಿ ಇದೆ.
ಹೌದು ರೀ, ನಿಮ್ಮ ಮಾತು ನಿಜ. ಮಾವ ದೇವ್ರಂತವ್ರೆ ನೋಡಿ, ಅವ್ರ ಮನ್ಸ್ ಮಾಡ್ಲಿಲ್ಲ ಅಂದ್ರೆ ನನ್ನಂತ ಅಬ್ಲೆ ಹೆಣ್ಣಿಗೆ ನಿಮ್ಮಿಂದ ಇಂಥ ಒಳ್ಳೆ ಜೀವನ ಸಿಗ್ತಾ ಇರ್ಲಿಲ್ಲ ಅಲ್ವಾ?
ನಿಜ ಕಣೆ, ನಮ್ಮ ಅಣ್ಣ ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಬೇರೆ ಆಗ್ತಿತ್ತು. ಹಗಲು ರಾತ್ರಿ ದುಡಿದು ಈ ಶ್ರೀಮಂತಿಕೆಯನ್ನು ಗಳಿಸುತ್ತಾ ಶ್ರಮಜೀವಿ. ಅದರಲ್ಲೂ ಪಾಪ ತಾನು ಮದುವೆ ಮಾಡಿಕೊಳ್ಳದೆ ನನ್ನ ತಂಗಿನ ಎರಡು ಕಣ್ಣುಗಳಂತೆ ಸಾಕಿದ್ದಾರೆ. ಅದರಲ್ಲೂ ನನ್ನ ತಂಗಿ ಆ ಅಮರ್ನನ್ನೇ ಮದುವೆ ಆಗ್ಬೇಕಂತ ಹುಚ್ಚು ಕುದುರೆ ತರ ಕುಣಿತಾ ಇದ್ಲು. ಅದಕ್ಕೆ ನಮ್ಮಣ್ಣ ನಿಮ್ಮಣ್ಣನ ಕೈಯಲ್ಲಿ ಮದುವೆ ಎಂಬ ಮೂರು ಅಕ್ಷರದ ಮೂಗುದಾರ ಹಾಕಿ ಇಲ್ಲೇ ಇಟ್ಕೊಂಡಿದ್ದಾನೆ.
ಅದ್ ಸರಿ ರೀ, ರಾಜಿ ಮಾವ ಯಾಕಿನ್ನೂ ಮದ್ವೆನೇ ಮಾಡ್ಕೊಳ್ಳಿಲ್ಲ?
ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಯಾವಾಗಲೂ ನಮ್ಮ ಚಿಂತೆಯಲ್ಲೇ ಮುಳುಗಿರ್ತಾರೆ. ಅಂತ ಅಣ್ಣನ್ನ ಪಡಿಬೇಕಾದ್ರೆ ನಾವು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಬೇಕು. ನಮ್ಮ ತಾಯಿಗೆ ಕೊಟ್ಟ ಮಾತಿನಂತೆ ನಡೆಯುವ ಅವನೊಬ್ಬ ಸಹನಮೂರ್ತಿ ಕಣೆ.
ರೀ, ಈಗಿನ ಕಾಲದಲ್ಲೂ ಕೊಟ್ಟ ಮಾತಂತೆ ನಡ್ಕೊಳ್ಳೋ ವ್ಯಕ್ತಿ ಇದಾರಲ್ಲ, ನಿಜವಾಗ್ಲೂ ಗ್ರೇಟ್ ಕಣ್ರಿ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅಂಥವ್ರ ಸೇವೆ ಮಾಡೋ ಭಾಗ್ಯ ಈ ಸೌಭಾಗ್ಯ ಸಿಕ್ಕಿದೆ ನೋಡಿ, ಅದೇ ನನ್ನ ಪುಣ್ಯ ಅನ್ಸುತ್ತೆ ರೀ.
ನಿಜ ಕಣೆ, ಸದಾ ನಮ್ಮ ಒಳ್ಳೆಯದನ್ನೇ ಬಯಸುವ ಅವ್ರ ಸೇವೆ ಮಾಡಿಕೊಂಡು ಅವರ ನೆರಳಿನಲ್ಲಿ ಬದುಕಿದಾಗ ನಮ್ಮ ಜನ್ಮ ಸಾರ್ಥಕ. ಸರಿ, ಹೀಗೆ ಕಾಲ ಕಳೀತೀಯ, ಈ ನಿನ್ನ ಅದುರುವ ತುಟಿಗಳಿಂದ ಸುಮ್ಮನೆ ನಿಲ್ತೀಯ.
ಛೀ, ಹೋಗ್ರಿ ನೀವು, ಗೊತ್ತು ಗೊತ್ತು ಏನೂ ಇಲ್ಲ, ಯಾರಾದ್ರೂ ಬಂದ್ರೆ.
ಹಾಗಾದ್ರೆ ನಿನಗೆ ನನ್ನ ಮೇಲೆ ಮನಸ್ಸಿಲ್ಲ ನಂಗಿದೆ.
ಅಯ್ಯೋ ರೀ, ಏನ್ರಿ ನೀವು ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋತೀರಾ? ಅಬ್ಬಬ್ಬಾ, ನಿಮ್ಮನ್ನ ಸಮಾಧಾನ ಮಾಡ್ಬೇಕು, ನಗಿಸ್ಬೇಕು ಅಂದ್ರೆ ನಾನು ದೊಡ್ಡ ಸರ್ಕಸ್ ಕಂಪ್ನಿನೇ ಓಪನ್ ಮಾಡ್ಬೇಕಾಗುತ್ತೆ. ರೀ, ನಾನು ನಿಮ್ಗೆ ಇವತ್ತೊಂದು ಗುಡ್ ನ್ಯೂಸ್ ಹೇಳ್ಬೇಕು ಅನ್ಕೊಂಡಿದ್ದೆ ಗೊತ್ತಾ?
ಅದೇನಂತ ಹೇಳೆ
ಅದು ಅದು ನೀವು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಅನ್ಸುತ್ತೆ, ನೀವು ಅಪ್ಪ ಆಗ್ತಾ ಇದ್ದೀರಾ.
ಹೇಳೆ. ಹೌದಾ? ಹೌದಾ? ಓ, ಹಾಗಾದ್ರೆ ಇದೇ ಖುಷಿಲಿ ಡೇಟ್ ಆಗ್ಬಿಡೋಣ.